ಆರ್ಥಿಕ ಪ್ರಗತಿ ಮತ್ತು ಸಂಪತ್ಭರಿತ ಜೀವನಕ್ಕಾಗಿ ಮಾನವ ಗುರುವಿನ Saralvaastu ಮಾರ್ಗದರ್ಶನ.
ಹಣದ್ದು ಸಮಸ್ಯೆ, ಎಷ್ಟೇ ನಾವು ದುಡಿದ್ರೂ ಉಳಿತಿರಲಿಲ್ಲ, ಎಲ್ಲ ಲಾಸ್ ಆಗೋಗೋದು. ದುಡ್ಡು ಬರೋದು, ದುಡಿತೀವಿ ಬೆಳಗಿನ ಸಾಯಂಕಾಲ ತನಕ, ವರ್ಷ ಪೂರ್ತಿ ದುಡಿದ್ರು, ಎಷ್ಟೋ ವರ್ಷ ದುಡಿದ್ರು, ನಾನು 12-13 ವರ್ಷ ದುಡ್ದಿದ್ದೀವಿ. ಈ ಮನೆಗೆ ಬಂದ ಮೇಲೆ ಇಂಪ್ರೂವ್ಮೆಂಟ್ಸ್ ಆಗ್ತೈತಿಲ್ಲ, ದುಡ್ಡೇ ಉಳಿತಿರಲಿಲ್ಲ. ಈಗ ಬರುತ್ತೆ, ಅಕ್ಕ ಪೋಲಾಗುತ್ತೆ. ಈಗ ಅವ್ರಿವ್ರು ಏನಾದ್ರು ದುಡ್ಡು ಮಾಡಿಕೊಂಡಿದ್ರೆ ಅವ್ರಿವ್ರು ಕೇಳೋದು, ಅವರು ಕೊಡೋದು, ಅವರು ಕೊಡೋದಿಲ್ಲ, ದುಡ್ಡು ವಾಪಸ್ ಕೊಡೋದಿಲ್ಲ. ಮೊದಲು ಚೆನ್ನಾಗಿದ್ದು, ಬೇರೆ ಮನೇಲಿದ್ದು, ಆ ಮನೇಲಿ ಇದ್ಕೊಂಡೇ ಈ ಮನೆ ಕಟ್ಟಿದ್ದೀನಿ. ಇಲ್ಲಿಗೆ ಬಂದ ಮೇಲೆ ನನಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗಿತ್ತು. ಯಾವುದೇ ವ್ಯವಹಾರ ಮಾಡಿದ್ರು ಅದರಲ್ಲಿ ಲಾಸು. ಇವ್ರು ಹೇಳ್ತಿದ್ರು ನಮಗೆ, ಏನು ನಿಮ್ಮ ಮನೆ ಒಡೆಯೋ ಹಾಗೆ ಇಲ್ಲ, ಇದ್ದಿದ್ರಲ್ಲೇ ನಾವು ಸರಿ ಮಾಡ್ಕೊಡ್ತೀವಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಮಾಡಿಸಿದ್ದು. ಈಗ ಚೆನ್ನಾಗಿದೆ. ಮಾಡಿಸಿದ ಮೇಲೆ ಒಂದು ವರ್ಷ ಆಗಿದೆ. ಒಂದು ವರ್ಷದಲ್ಲಿ ನಮಗೆ ಎಲ್ಲ ಇಂಪ್ರೂವ್ಮೆಂಟ್ಸ್ ಆಗಿದೆ. ದುಡ್ಡೆಲ್ಲ ನಾವು ಸೇವ್ ಮಾಡ್ತಾಯಿದ್ದೀವಿ. ಮತ್ತು ಒಂದು ಕಡೆ ಜಮೀನು ತಗೊಂಡಿದ್ದೀವಿ, Saralvaastu ಆದಮೇಲೆ ತಗೊಂಡಿದ್ದು. ಈಗೇನು ಸಮಸ್ಯೆ ಇಲ್ಲ.